renovation ಮಾಡಿಸಿದ್ರೆ ಎಲ್ಲರೂ ಒಟ್ಟಿಗೆ ಇರ್ಬೋದು, ಹೆಂಗೋ ನಿಮ್ಮ ಸ್ವಂತ ಮನೆ ಅಲ್ವಾ, ಡೂಪ್ಲಿಕ್ಸ್ ಥರ ಮಾಡಿಸಿ ಅಂತ. ಇಲ್ಲಿ ಬಾ ನಿಂತ್ಕೊಂಡು ಮಾತಾಡ್, ನಂಗೆ ಇವಾಗ ಹೊಸಿ ಸಿಟ್ಟು ಬರ್ತಾ ಇಲ್ಲ ನಂಗೆ ನಿಜವಾಗ್ಲೂ ಫ್ರೆಂಡ್ಸ್. ಅದು ಏನು ಅಂತ ಗೊತ್ತಿಲ್ಲ, ನಿಜವಾಗ್ಲೂ ಯಾವ್ದ್ರಲ್ಲೂ ಹಿಂಗೆ ಒಳ್ಳೆ ನಂಗೆ ಹಂಗೆ ಜಜ್ಬಿಡೋಣ ಅನಿಸ್ತಾ ಇದೆ. ಇವಾಗ ಮತ್ತೆ ಹೋದ್ರೆ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ತವ್ರೆ. ಅಯ್ಯೋ ಶಿವ ಹೋಗುತ್ತೆ. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. ಹೇಗಿದೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಸಹ ಚೆನ್ನಾಗಿರ್ತೀರ ಅಂತ ಭಾವಿಸ್ತೀನಿ. ನಾನು ಯಾಕೆ ಹಿಂಗೆ ತಿರುಗೋದು ಅಂತ ತಿರುಗಿದ್ದು ಅಂತಂದರೆ ಬೆಳಕು ಎಲ್ಲಿದೆ ಅಂತ ಗೊತ್ತಾಗಿಲ್ಲ. ಸೊ ಅದು ಅಂದರೆ ಬೆಳಕು ಅಂದರೆ ಕ್ಲಾರಿಟಿ ಯಾವ ಕಡೆ ಬರ್ತಿದೆ ಅಂತ ನನಗೆ ಗೊತ್ತಾಗಿಲ್ಲ, ಅದಕ್ಕೇ ಸ್ಟಾಪ್ ಆದೆ because ಇಲ್ಲಿ ಕ್ಲಾರಿಟಿ ಇದೆ ಅಂತ. ಸೊ ಫ್ರೆಂಡ್ಸ್ ಬನ್ನಿ, ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್ ಫ್ರೆಂಡ್ಸ್, ತುಂಬ ಜನ ಬೈದ್ಕೋತೀರಾ ಯಾಕೆ ಬರೀ ಅಕ್ಕ ಮನೇಲಿ ಇರ್ತೀರಾ ಅಂತ. ಸೊ ಅಕ್ಕ ಮನೇಲಿದ್ದೆ because blouse ಹೊಲಿಯೋಕ್ಕೆ ಫೈನಲಿ ಫ್ರೆಂಡ್ಸ್ ಹೋಗ್ತಾ ಇದ್ದೀನಿ. Because ಒಂದು ಹತ್ತು ಹತ್ತು ವ್ಲಾಗ್ ಬರೀ ಬ್ಲೌಸ್ ಹೊಲಿಯೋಕೆ ಕೊಡ್ತಾ ಇದ್ದೀನಿ, ಬ್ಲೌಸ್ ಹೊಲಿಯೋಕೆ ಕೊಡ್ತೀನಿ ಇದನ್ನೇ ಅಂದಿದ್ದೆ. ಬಟ್ ಇವತ್ತು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಇಂಪಾರ್ಟೆಂಟ್ ಅದಕ್ಕೆ ಬಂದೆ. Because ಅಕ್ಕ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾಳಲ್ವಾ, ಇನ್ನೇನು ಒಂದು ತ್ರೀ ವೀಕ್ಸ್ ಅಷ್ಟೇ ನನಗೆ ನಾನು ಸೀರೆ ಉಟ್ಕೋಬೇಕು ಅಂತ ಆಸೆ ಇದೆ ಅವತ್ತಿನ ದಿವಸ ಕೊನೆ ವೈ ಕೊನೆ ವಾರದಲ್ಲಿ, ಅದಕ್ಕೋಸ್ಕರನೇ ಇಂಪಾರ್ಟೆಂಟ್ಲಿ ಅದೇನೆ. ಆ್ಯಂಡ್ ಸೆಕೆಂಡ್ ಏನಪ್ಪ ಅಂತಂದರೆ, ಏನು ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು, ಅಕ್ಕದು ಬ್ರಾಂಚ್ ಏನೋ ಹತ್ರದಲ್ಲಿ ಇದೆ ಅಂತ ಅವಳು ಹೇಳಿದ್ಲು, ಸ್ವಲ್ಪ ಮನೆ ನೋಡ್ಕೊ ನಾನು ಹೋಗಿ ಬರ್ತೀನಿ ಹಂಗ ಅಂತ. ಅದಕ್ಕೆ ಫ್ರೆಂಡ್ಸು ಕೆಲವೊಂದು ರೀಸನ್ಸ್, ಸಣ್ಣ ಪುಟ್ಟ ರೀಸನ್ಸಿಂದ ಇಲ್ಲೇ ಉಳ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ತುಂಬ ಇಂಪಾರ್ಟೆಂಟು, ತುಂಬ ಜನ ನಮ್ಮ ಮನೆ ಬಗ್ಗೆ ಕೇಳ್ತಾ ಇದ್ರಿ. ನಮ್ಮ ಮನೆ ಅಂತಂದರೆ ಅದೇ ಅತ್ತೆ ಮನೆ, ಹಸ್ಬೆಂಡ್ ಮನೆ, ಎಲ್ಲ ಮನೆಯೂ. ಸೊ ನಮ್ಮ ಮನೆ ಲೈಕ್ renovation ಮಾಡಿಸ್ ಮಾಡಿಸಿ, ನೀವು ಯಾಕೆ ಮಾಡಿಸ್ತಾ ಇಲ್ಲ, ಯಾವಾಗ ಮಾಡಿಸ್ತೀರಾ? Because renovation ಮಾಡಿಸಿದ್ರೆ ಎಲ್ಲರೂ ಒಟ್ಟಿಗೆ ಇರ್ಬೋದು, ಹೆಂಗೋ ನಿಮ್ಮ ಸ್ವಂತ ಮನೆ ಅಲ್ವಾ, ಡೂಪ್ಲಿಕ್ಸ್ ಥರ ಮಾಡಿಸಿ ಅಂತ. ಸೊ ಲೈಕ್ ಪ್ರತಿ ಈ ಒಂದು ಕ್ವಶನ್ಸ್ಗೆಲ್ಲ ಆನ್ಸರ್ ಕೊಡ್ತೀನಿ. ಸೊ ಪ್ಲೀಸ್ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವಾಗ ತೋರಿಸೋದ್ನಲ್ಲ ಈ ಸೀರೆಗಳ್ದೆಲ್ಲ ನಿಮಗೆ ಎಲ್ಲ ವ್ಲಾಗ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ. ಸೊ ಈ ಒಂದು ಈ ಮೂರು ಸೀರೆ ಇಲ್ಲೇ ಇಟ್ಟಿದ್ದೀನಿ. ಆ್ಯಂಡ್ ಮಿಕ್ಕಿದ ಸೀರೆಗಳನ್ನ ತಗೊಂಡಿದ್ದೀವಿ. ಅಕ್ಕ, ನೀನು ಇನ್ಸೂರೆನ್ಸ್ ತಗೋತಿದ್ಯಾ? ಹಾಂ, ಇನ್ಸೂರೆನ್ಸ್ ತಗೋತಿದ್ಯಾ?
ತಗೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ, ಬಟ್ ನನ್ನ ಸೀರೆ ಯಾವುದು ಇಲ್ವಲ್ಲ. ಏನೇ ನನ್ನ ಹತ್ರ ಒಂದು ಹೊಸ ಸೀರೆ ಇಲ್ವಾ?
ಸಾಕು ಬಿಡೆ, ಇರೋ ಸೀರೆನ ಹಾಕೊಳ್ಳೆ. ಹಾಂ, ನಮ್ಮ ಸಿಂಬು ಮಲಗಿದ್ದಾನೆ ಫ್ರೆಂಡ್ಸ್. ಸಿಂಬ ಮರಿ,
ನಾಯಿ.
ಸಿಂಬ ಮರಿ ನಾಯಿ ಮರಿನ ತಪ್ಕೊಂಡು ಮಲಗಿದ್ದಾನೆ ನೋಡಿ. ಕ್ಯೂಟಿ ಪ್ಯೂಟಿ
ನಾನು ಈ ಸೀರೆ ತೋರಿಸ್ತಾ ಇರೋಣ, ಹೆಂಗೆ ಹೊಲ್ಸ್ಕೊಂಡಿದ್ದೀನಿ.
ತೋರಿಸು ನೀನಾ ಫ್ರೆಂಡ್ಸ್ನ ಅಕ್ಕ ಹೆಂಗೆ ಗೊತ್ತಾ, ನಿಜವಾಗ್ಲೂ ಫ್ರೆಂಡ್ಸ್ ಇವಳು ಎಂಥವಳು ಅಂತ ಅಂದರೆ ಅವಳ ಸೀರೆ ಮಾತ್ರ ಡಿ ಬ್ಲೌಸ್ ಡಿಸೈನ್ಸು ಮಸ್ತ್ ಮಸ್ತಾಗಿರೋದು ಕೊಡ್ತಾಳೆ. ನಂಗೆ ಏನಾದರೂ ಒಂಚೂರು ಐಡಿಯಾ ಕೊಡೆ ಅಕ್ಕ ಅಂತ ಅಂದರೆ ಹೀರೋ ನಾನು ನಿಂಗೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ, ನಾಳೆ ಹೇಳ್ತೀನಿ ಅಂದ್ಕೊಂಡು ಹಂಗೇನೆ ಹಂಗೇನೆ ಇದು ಮಾಡಿಬಿಡ್ತಾಳೆ. ಆಮೇಲೆ ನಾವು ಇನ್ಸ್ಟಾ ಒಂದು ನಿಮಿಷ ಒಂದು ನಿಮಿಷ ಅಂತ ಕಂಪ್ಲೀಟ್.
ಇವಾಗ ನಿಜ ಹೇಳು, ನಿಜ ಇನ್ಮೇಲೆ ನೀನಾದ್ರೂ ನಿಜ ಹೇಳು.
ಆಮೇಲೆ
ಬರೀ ಸುಳ್ಳು ಹೇಳ್ತಾರೆ. ಇದುವರೆಗೂ ಇವಳು ಬ್ಲೌಸ್ ಹೊಲ್ಸ್ಕೊಂಡಿರೋ ಒಂದೊಂದು ಬ್ಲೌಸ್ದು ಅವಳ ಡಿಸೈನ್ ಅವಳು ಕೊಟ್ಟಿಲ್ಲ, ಪ್ರತಿಯೊಂದ್ರದ್ದು ನಾನೇ ಕೊಟ್ಟಿರೋದು.
ಅವಳದು ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾವು ನಾವು ಹೆಂಗೆ ಗೊತ್ತಾ, ನಾನು ನಂದು ಎಲ್ಲ blouse design ಬಂದರೆ ಕಳ್ಸ್ಕೊತೀವಿ ಒಬ್ರಿಗೊಬ್ರಿಗೆ ನೋಡ್ಕೋ ಇದು ಅಂತ.
ಇಲ್ಲ ಇಲ್ಲ, ಸುಳ್ಳು ಇದು, ಅಪ್ಪಟ ಸುಳ್ಳು. ಬೇಕಾದ್ರೆ ಕಂಪೇರ್ ಮಾಡಿ ನೋಡಿ.
ಬಟ್ ಅವಳು ಅವಳಿಗೆ ಸೇವ್ ಮಾಡ್ಕೊಂಡು ಯಾರಿಗೂ ಕಳ್ಸಲ್ಲ.
ಏ, ನಾನು ತೋರ್ಸೋದೇ ಇಲ್ಲ ನಿಂಗೆ.
ನನಗೆ ತೋರಿಸ್ಬೇಡ, ಇವ್ರಿಗೆ ತೋರಿಸೆ. ನಾನು
ಏ, ಇದು ಸುಮ್ಮನೆ, ಇದು ಸ್ಲೀವ್ಲೆಸ್.
ಫ್ರೆಂಡ್ಸ್, ಅಕ್ಕ ಸ್ಲೀವ್ಲೆಸ್ ಬ್ಲೌಸ್ ಇಮ್ಯಾಜಿನ್ ಬ್ಯಾಗ್ ತೋರ್ಸೆ,
ಜಿಂಕಿ ಚಿಕ ಜಿಂಕಿ ಚಿಕ ಚಿಕ್ಕ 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 ಬ್ಯಾಕ್ ಏನಿಲ್ಲ, ಬೋಟ್ ನೆಕ್.
ಚೆನ್ನಾಗಿದೆ. ಆ್ಯಕ್ಚುಲಿ ಏನು ಮಾಡ್ಬೇಕಿತ್ತು ಗೊತ್ತಾ, ನೀನು ಒಂದು ಸ್ವಲ್ಪ ಡೀಪಾಗಿ ಕೊಟ್ಟು ಈ ಥರ ಫ್ಲಾರೆಲು ಇಂಗ್ಲಿ ತನಕ ಬರೋ ಥರ ಮಾಡಬೇಕಿತ್ತು.
ಹಾಂ, ಇದೊಂಥರ ಇದು ಫುಲ್ಲು. ಬಟ್ ಗೊತ್ತಿಲ್ಲ ಇದನ್ನ ಯಾವಾಗ ಹಾಕೋತೀನಿ ಅಂತ.
ಚೆನ್ನಾಗಿ ಕಾಣಿಸುತ್ತಾ? ಹಾಗಾದ್ರೆ ನಾನು ಒಂದು ಹಂಗೆ ಹೊಲ್ಸ್ಕೊತೀನಿ.
ನಾನು ಇನ್ನೂ ಉಟ್ಕೊಂಡೇ ಗೊತ್ತಿಲ್ಲ, ಉಟ್ಕೊಂಡು ನೋಡಿಲ್ಲ.
ಸರಿ ಬಾತ ಅಕ್ಕ, ಇಲ್ಲಿ ನಿಂದ ಆಮೇಲೆ ಕೂಡ ಆಮೇಲೆ ಟೇಲರ್ ಅಪ್ಪ ಕನ್ಫ್ಯೂಸ್ ಕನ್ಫ್ಯೂಸ್ ಆಗೋದು ಯಾರ್ದಂತ. ಬಾರೇ, ಏ ನಿನ್ನ ಮನೆ ಹತ್ರ ನಿಂದ್ಯಾ ಕೊಡ್ಕೋ ಬಾರೇ ಅಕ್ಕ. ಇದ್ಯಾವ ಸೀರೆ?
ಇದು ಲಕ್ಷಿತ್ ಸೀಮಂತಕ್ಕೆ ರಂಗ ಅಂಕಲ್ ಕೊಟ್ಟಿದ್, ಅಲ್ಲ ವೀಣಾಕ ಕೊಟ್ಟಿದ್ ಸೀರೆ. ಲಕ್ಷಿತ್ ಸೀಮಂತದಲ್ಲಿ ವೀಣಾಕ ಕೊಟ್ಟಿದ್ ಸೀರೆ.
ಬೀಳ್ತೈಕೆ ಅವ್ನ ಅವನ್ ಹಾಗೂ ಹೆಂಡತಿ ಕೊಡುವಂತೆ. ಇನ್ನೇನು ಇಷ್ಟು ವರ್ಷಗಳಂದಂಗೆ ಹಂಗೇನೆ ಇದೆಯಲ್ಲ. ಬಾರಿ ಅಕ್ಕ, ಲೇಟ್ ಆಗ್ತೈತೆ, ಮಕ್ಕಳು ಎದ್ದು ಬಿಡ್ತಾರೆ.
ಈ ಬ್ಲೌಸ್ ಬ್ಲೌಸ್ ಅವಾಗ ಕರೆಕ್ಟಾಗಿ ಆಗ್ತಿತ್ತಾನೆ ಈ ಬ್ಲೌಸು.
ನಂಗೆ ನೆನಪಿಲ್ಲ. ಬನ್ನಿ ಬನ್ನಿ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮೂರು ಜನ ಮಕ್ಕಳು. ದೊಡ್ಡ ಮಗ, ಚಿಕ್ಕ ಮಗ, ಇನ್ನೂ ಚಿಕ್ಕ ಮಗ ಮಲಗಿದ್ದಾರೆ. ಇದು ನಾನು ಟಡಾನ್ ಟಡಾನ್. ಫ್ರೆಂಡ್ಸ್, ನನ್ನ ಐಫೋನ್ ಹೆಂಗಿದೆ ಕಾಮೆಂಟ್ ಮಾಡಿ, ಚೆಂದ ಇದೆ ಅಂತ ಕಾಮೆಂಟ್ ಮಾಡಿ. ಅದು ಚೆನ್ನಾಗಿದೆ, ಸಖತ್ತಾಗಿದೆ, ಬರೀ ಅಂಥ ಕಾಮೆಂಟ್ಸ್ ಮಾತ್ರ ಅಲಾವ್, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ನಾವು ಬ್ಲೌಸ್ ಹೊಲಕ್ಕೆ ಹೋಗ್ತಾ ಇದೀವಿ. ಟೇಲರ್ ಅಂಗಡಿಗೆ ಸಿಗ್ತೀನಿ. ಅಲ್ಲಿಂದ ಬಂದ್ಬೇಕಾಗ ನಾವು ಸ್ಯಾಂಡ್ವಿಚ್ ಮಾಡೋಣ ಕಣೆ. ಅಕ್ಕ, ಈ ಹೂವು ಎಲ್ಲ ಬೆಳೆಯುತ್ತಲ್ಲ ಅಕ್ಕ, ಇದೆಲ್ಲ ನೀನು ದೇವ್ರಿಗೆ ಮುಡ್ಸ್ಬೋದು ಗೊತ್ತಾ, ಇಷ್ಟು ಚೆನ್ನಾಗಿರುತ್ತೆ,
ಮುಡ್ಸ್ಬೋದು. ಅವಾಗ ಹೂವು ಇತ್ತು ಮನೇಲಿ ಸಿಕ್ಕಾಪಟ್ಟೆ, ಅದಕ್ಕೆ ಕಟ್ ಮಾಡ್ಲಿಲ್ಲ. ಹೋಗ್ಲಿ ಬಿಡು, ಇಲ್ಲೇ ಚೆನ್ನಾಗಿರ್ಲಿ ಕಾಣಿಸ್ತೈತಲ್ಲ ಅಂತ.
ಚೆನ್ನಾಗಿ ಕಾಣಿಸುತ್ತೆ ಅಂತಲ್ಲ.
ಸುಮ್ಮನೆ ಅದನ್ನ ಕಟ್ ಮಾಡ್ಬಿಟ್ಟು ಮನೇಲಿ ಇಟ್ಬಿಟ್ಟು ಏನ್ ಮಾಡ್ತೀಯ?
ಏ ಮನೇಲಿ ಇರ್ಬೇಡ ಕಣೆ, ದೇವ್ರಿಗೆ ಮುಡ್ಸು, ಬಾಗ್ಲ ಹತ್ರ ಹಾಕು.
ಅಲ್ಲ ಕಣೇ,
ನೋಡು ಹೆಂಗೆಲ್ಲ ಒಣಗೋಗ್ತೈತೆ, ಬೇಜಾರಾಗ್ತಾ ಇಲ್ವಾ?
ಏಯ್ ಇವಾಗ ಬಂದು ಕಟ್ ಮಾಡ್ಬೇಕು, ಇಲ್ಲಾಂದ್ರೆ ಕೆಳಗಡೆದ್ ಬರಲ್ಲ. ಅದ್ ಬಂದು ಇವಾಗ ಕಟ್ ಮಾಡ್ತೀನಿ, ಬೇಗ ನಡಿ, ಲೇಟ್ ಆಗುತ್ತೆ.
ಫ್ರೆಂಡ್ಸ್, ನಮ್ಮ ಅಕ್ಕ ಮುಂಚೆ ಎಷ್ಟು ಸಣ್ಣ ಇದ್ಲು, ಎಷ್ಟು ಸಣ್ಣ ಇದ್ಲು ಅಂತ ಅಂದ್ರೆ ಕಾಲೇಜ್ ಡೇಸಲ್ಲಿ ಒಳ್ಳೆ ಸಣ್ಣಕ್ಲು ಕಡ್ಡಿ.
ನಾನು ಲಿಟ್ರಲಿ ಫಾರ್ಟಿ ಕೆ ಜಿಸ್ ಅಷ್ಟೇ. ನಾನು ನಿಜವಾಗ್ಲೂ ಇಂಜಿನಿಯರಿಂಗ್ ಫೈನಲ್ ಇಯರ್ ಬರೋ ತನಕ ಬರೀ ಫಾರ್ಟಿ ಕೆ ಜಿಸೇ. ನನಗೆ ಒಂಥರ ನನಗೆ ಅಸಹ್ಯ ಆಗೋದು, ಥೂ ನಾನು ಯಾಕೆ ಸಣ್ಣ ಇದ್ದೀನಿ, ಮತ್ತು ನಾನು ಎಷ್ಟು ದಪ್ಪ ಆಗೋಕ್ಕೆ ಏನೇನು ತಿಂದಿದ್ದೀನಿ, ಎಷ್ಟು ಎಕ್ಸಸೈಸ್ ಮಾಡಿದ್ದೀನಿ.
ದಿನ ದಿನ ಎಷ್ಟು ಖರ್ಚು ಮಾಡ್ಸಲು ಗೊತ್ತಾ ಇವಳು.
ಆಹಾ, ಆ ಥರ ಏನಿಲ್ಲ.
ಅಕ್ಕ ನೀನು ಅದು ಏನು ಅದು ಅಂಜೀರು, ಅದು ಎಷ್ಟು ಕಾಸ್ಟ್ಲಿ ಅದು.
ಅಂಜೀರ್ನ ನೀರಲ್ಲಿ ನೆನೆಸ್ಬಿಟ್ಟು ಎಲ್ಲ ತಿಂದು ದಪ್ಪ ಆಗ್ತಾರೆ ಅಂತ
ದಿನ ಆಮೇಲೆ ದಿನ ಬಾಳೆನಂತೆ, ದಿನ ಎರಡು ಲೋಟ ಹಾಲಂತೆ. ಇವಾಗ ನೋಡಿ ಸಣ್ಣ ಆಗಕ್ಕೆ ಎಷ್ಟು ಟ್ರೈ ಮಾಡ್ತಾವಳೆ ಪಾಪ, ಸಣ್ಣನೇ ಆಗ್ತಾ ಇಲ್ಲ. ಬೇಜಾರು ಮಾಡ್ಕೋಬೇಡ ಬಿಡೆ.
ನಾನು ಸಣ್ಣ ಆಗ್ತಾ ಇದ್ದೀನಿ ಗೈಸ್. ನಾನು ಎರಡು ಕೆ ಜಿ ಸಣ್ಣ ಆಗಿದ್ದೀನಿ.
ಆ್ಯಕ್ಚುಲಿ ಸಣ್ಣನೂ ದಪ್ಪನೂ ಫ್ರೆಂಡ್ಸ್, ನಾನು ಇವಾಗ ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಬಟ್ ಹೆಲ್ದಿ ಆಗಿರಬೇಕು ಅಷ್ಟೇ ಇಂಪಾರ್ಟೆಂಟು. ನೋಡಿ ಇದೆ
ಬಟ್ ನಾನು ನಿಜ ಹೇಳಬೇಕು ಅಂದರೆ ನಾನು ಹೆಲ್ದಿಯಾಗಿ ತಿಂತೀನಿ, ನಾನು ತುಂಬ ತರಕಾರಿಗಳು ತಿಂತೀನಿ ಆ್ಯಂಡ್ ನಾನೊಂದು ಸ್ವಲ್ಪನೂ ಶುಗರ್ ತಿನ್ನಲ್ಲ.
ಅಕ್ಕ, ಸಾಂಬಾರಲ್ಲಿ ಸಾಂಬಾರೆಲ್ಲ ಬರೀ ತರಕಾರಿ ಇರುತ್ತೆ.
ತರಕಾರಿ ಜಾಸ್ತಿ ತಿಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದು.
ಫ್ರೆಂಡ್ಸ್, ಇದೇ ಅಂಗಡಿ.
ಆಂಟಿ ಇಲ್ವಂತೆ.
ಬಾ ನಿಂತ್ಕೊಂಡು ಮಾತಾಡೋಂಗೆ ಇವಾಗ ಹೊಸಿ ಸಿಟ್ಟು ಬರ್ತಾ ಇಲ್ಲ ನಂಗೆ ನಿಜವಾಗ್ಲೂ ಫ್ರೆಂಡ್ಸ್. ಅದು ಏನು ಅಂತ ಗೊತ್ತಿಲ್ಲ, ಈ ನಿಜವಾಗ್ಲೂ ಯಾವ್ದ್ರಲ್ಲೂ ಹಿಂಗೆ ಒಳ್ಳೆ ನಂಗೆ ಹಂಗೆ ಜಜ್ಬಿಡೋಣ ಅನಿಸ್ತಾ ಇದೆ.
ಅದೇನು ಹಣೆ ಬರ ಚೆನ್ನಾಗಿಲ್ಲ.
ಎಷ್ಟು ತಿಂಗಳಿಂದ ನಿಜ ನಾನು ನಿಮಗೆ Saree ಕಲೆಕ್ಷನ್ಸ್ ಇವಾಗ ತೋರಿಸಿದೀನಿ ಓಕೆನಾ, ಬಟ್ ಈ ಸೀರೆ ತಗೊಂಡು ಎಷ್ಟು ತಿಂಗಳಾಯ್ತು ಆ ಕಾಲೆ, ಎಷ್ಟು ಅವಳ ಸೀರೆ ಅವಳದು ಹಳೇದಾಗ್ತಾ ಇದ್ದಾರೆ, ಏನೋ ಹೊಲಿಯೋಕೆ ಕೊಟ್ಟಿಲ್ಲ ಬಿಡುದಾಗಿ.
ನನ್ ಸೀರೆ ಹಳೇದಾಯ್ತು.
ಇವಾಗ ಮತ್ತೆ ಹೋದ್ರೆ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ತವ್ರೆ. ಅಯ್ಯೋ ಶಿವ ಹೋಗತ್ತಾಗಿ.
ಅವ ಆಂಟಿ ಇಲ್ವಂತೆ, ಅವ ಆಂಟಿ ಹುಷಾರಿಲ್ವಂತೆ.
ಏನು ಹ್ಮ್
ಹೋದ್ ಹೋದ್ ತಿಂಗಳೆಲ್ಲ ಆಂಟಿ ಕೈ ಮುರ್ಕೊಂಡು almost one one and half month ಬಂದೇ ಇರಲಿಲ್ಲ.
ಎಂತ ಹೋದ್ ತಿಂಗಳು, ಆಚೆ ತಿಂಗಳು.
ಹ್ಮ್ ಅದೇ ಆಚೆ ತಿಂಗಳು, ಹೋದ್ ತಿಂಗಳು ಬಂದು ಕೊಡ್ಬೇಕಿತ್ತು ನೀನು. ಬಾ.
ಮತ್ತೆ ಇನ್ನು ಯಾವಾಗ ಎಲ್ಲಿ ಹೊಲ್ಸ್ಲಿ ತೆಗಿ, ನಮ್ಮ ಮನೆ ಹತ್ರನೇ ಹೊಲ್ಸ್ತೀನಿ ಬಿಡ ತೆಗಿ, ಮಮ್ಮಿ ಮನೆ ಹತ್ರ. ನನಗಂತೂ ಬೇಜಾರಾಗ್ಬಿಟ್ಟೈತೆ, ಇವ್ರೇನು ಬೇಕು ಬೇಕು ಅಂತ ನಂಗೆ ಆಡ್ತವ್ರು, ನನ್ನ ಸೀರೆ ತಗೊಂಡು ಹೋಗ್ತೀನಿ ಅಂತ ಗೊತ್ತಾಗ್ತದೆ
ಪಾಪ ಆಂಟಿ ಅಲ್ಲಿ ಇಲ್ವೇ ಇಲ್ಲ, ಬೇಕು ಬೇಕು ಅಂತ ಆಡ್ಬಿಡ್ತಾರ. ಯಾರಾದ್ರೂ ಅವ್ರ ಕಸ್ಟಮರ್ಸ್ನ ಹಿಂಗೆ ಬೇಕು ಬೇಕು ಅಂತ ಹೊಲ್ಕೊಳ್ಳಲ್ಲ.
ನಂಗೆ ನಿಜವಾಗ್ಲೂ. I mean obviously ಅವ್ರು ತಪ್ಪಲ್ಲ ಫ್ರೆಂಡ್ಸ್, ಪಾಪ ನಾನೇ ಬ್ಯಾಡ್ ರಾಂಗ್ ಟೈಮ್ಗೆ ಹೋಗಿದ್ದು. ಬಟ್ ಏನು ಗೊತ್ತಾ, ಕೆಲವೊಂದು ಸತಿ ಬೇಜಾರಾಗ್ಬಿಡುತ್ತೆ, ಏನಪ್ಪ ಇದು ಅಂತ. ಎಷ್ಟು ಸತಿ ಹೋಗಿದ್ದೀನಿ ಅಂದರೆ ಸೀರೆ ತಗೊಂಡು ಬ್ಲೌಸ್ ಹೊಲಿಬೇಕು, ಬ್ಲೌಸ್ ಹೊಲಿಬೇಕು, ಬ್ಲೌಸ್ ಹೊಲಿಬೇಕು ಅಂತ.
ನೆಕ್ಸ್ಟ್ ಟೈಮ್ ನೀನು ಬ್ಲಾಗ್ ಮಾಡ್ದಂತೆ ಬಾ, ಅವಾಗ ಬ್ಲೌಸ್ ಹೊಲಿಬೋದು.
ಬಾ ಫ್ರೆಂಡ್ಸ್, ನಮ್ಮ ಅಪ್ಪ ಫೋನ್ ಮಾಡ್ತಾರೆ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಅಯ್ಯೋ ಯಪ್ಪ ದೇವ್ರೇ.
ಓಕೆ ಫ್ರೆಂಡ್ಸ್, ಇವಾಗ ಅಕ್ಕ ಈ ಒಣಗಿರೋ ಹೂನ ಕಟ್ ಮಾಡ್ತಾ ಇದ್ದಾಳೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಇದು ಫ್ರೆಶ್ ಆಗಿ ಅಲ್ವಾ
ಹ್ಮ್ ಮೇಲಿಂದ ಮಾಡ್ಕೋಬೇಕು.
ಅಕ್ಕ? ನೀವು ಒಂದೊಂದು ಕಟ್ ಮಾಡ್ಕೊಂಡು ಕೂತ್ಕೊಂಡ್ರೆ
ಓ ಇನ್ನೇನು ಒಂದೊಂದೇ ಕಟ್ ಮಾಡ್ಬೇಕಾಗಿರೋದು. ಎಲ್ಲ ಹಿಂಗೆ ತಗೊಂಡು ಹಿಂಗೆ ಬೋಳಿಸ್ಬಿಡ್ಲಾ?
ಇದು ರೋಸು
ಇದು ನೋಡಿ ಇವಾಗ ಇದು ಅದನ್ನ ನೀಟಾಗಿ ಕಟ್ ಮಾಡಿದ್ರೆ ಮೇಲ್ ಕೆಳಗಡೆ ಇರೋದಕ್ಕೆ ಇದಾಗುತ್ತೆ,
ಏನಾಗುತ್ತೆ
ಚೆನ್ನಾಗಿ ಬರುತ್ತೆ, ಬ್ಲೂಮ್ ಆಗುತ್ತೆ.
ತೋರಿಸು, ಚೆನ್ನಾಗಿದೆಯಲ್ಲ?
ಸಕ್ಕತ್ತಾಗಿದೆ ಅಲ್ಲ?
ಹ್ಮ್
ಇದು ಬಂದು ರೇರ್ ಸೇವಂತಿಗೆ, ಅಂದರೆ ರೇರ್ ಕಲರ್ ಇದು, ಸ್ವಲ್ಪ
ಅಂದರೆ ಇದು ರೆಡ್ಡು ಅಲ್ಲ ಫ್ರೆಂಡ್ಸ್, ಮೆರೂನು ಅಲ್ಲ, ಮೆರೂನಿಶ್.
ಮರೂನಿಶ್ ರೆಡ್, ರೆಡ್ಡಿಶ್ ಮರೂನ್ ಆ ಥರ ಚೆನ್ನಾಗಿದೆ, ರೇರ್ ಕಲರ್ ಇದು.
ಅಕ್ಕ ಈ ಚಿರತೆ ಡ್ರೆಸ್ ಎಲ್ಲಿಂದ ತಗೊಂಡೆ ನೀನು?
ಚಿತ್ತೆ ಡ್ರೆಸ್ ನನ್ನ ಬ್ಲಾಗಲ್ಲಿ ಬಂದು ನೋಡಿ.
ಫ್ರೆಂಡ್ಸ್ ನಾನೇ ಹೇಳ್ತೀನಿ, ಮೀಶೋಯಿಂದ ತಗೊಂಡು ಹೇಳಿದ್ರೆ ಮುನ್ನೂರು ರೂಪಾಯಿ ಫ್ರೆಂಡ್ಸ್. ನಂಗೆ ಸಿಕ್ಕರೆ ಲಿಂಕ್ ಕೂಡ ಹಾಕ್ತೀನಿ, ಅವ್ಳ ಬ್ಲಾಗ್ ನೋಡೋದು ಅವಶ್ಯಕತೆ ಇಲ್ಲ, ನನ್ನ ಬ್ಲಾಗ್ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ.
ಒಬ್ಳು ತಂಗಿ.
ಹೆಂಗೆ ನಾವು ಹೆಂಗೆ ನಾವು ಹೆಂಗೆ ನಾವು ನೋಡಿ ಇಲ್ಲಿ ಬೇಜಾರಾಗ್ತೈತೆ ಕಣೆ ಅಷ್ಟೊಂದು ಹೂವು. ಅಕ್ಕ ಏನು ಗೊತ್ತೀನ ಅಕ್ಕ, ಈ ಈ ಹೂವನ ಒಣಗಿಸ್ಬಿಟ್ಟು ಇದ್ರಲ್ಲೂ ಡಿ ಐ ವೈ ಏನೋ ಮಾಡ್ತಾರೆ ಕಣೆ.
ಹ್ಮ್ ಅದ್ರ ಧೂಪ ಮಾಡ್ತಾರೆ, ಇಲ್ಲಾಂದ್ರೆ ಅದನ್ನೇ ಗೊಬ್ಬರ ಮಾಡ್ತಾರೆ.
ಆ ಧೂಪ
ಗೊಬ್ಬರನೂ ಮಾಡ್ಬೋದು ಅದನ್ನ. ನಾನು ದೇವ್ರ ಹೂವು ಎಲ್ಲ ನಾನು ದೇವ್ರ ಹೂವು ಎಲ್ಲ ಇಟ್ಟಿದ್ದೀನಿ.
ನೀನು ಇದಕ್ಕೆ ಇದಕ್ಕೆ ಗೊಬ್ಬರ.
ಅದನ್ನ ಒಂದು ಸ್ವಲ್ಪ ಮಣ್ಣು ತರಬೇಕು ಅಂಗಡಿ ತಂದ್ಬಿಟ್ಟು ಆ ಮಣ್ಣು ಜೊತೆ ಆ ಹೂವನ ಕಲಿಸ್ಬಿಟ್ಟು ಗೊಬ್ಬರ ಮಾಡಬೇಕು ಅಂತ ಅನ್ಕೊಂಡು ದೇವ್ರ ಹೂವು ಎಲ್ಲ ಎತ್ತಿಟ್ಟಿದ್ದೀನಿ.
ಹೌದಾ?
ಧೂಪನೂ ಮಾಡ್ಬೋದಲ್ಲ, ಮಾಡು.
ಅಷ್ಟು ಟೈಮ್ ಇಲ್ಲ.
ಆಯ್ತಾ? ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇದು ಬಂದು ಲೆಮನ್ ಗ್ರಾಸ್ ಅಂತ. ಆ್ಯಂಡ್ ಇನ್ನು ಇದನ್ನಲ್ಲ ಫ್ರೆಂಡ್ಸ್, ಲೆಮನ್ ಟೀ,
ಹ್ಞೂ ಲೆಮನ್ ಟೀನಲ್ಲಿ ಹಾಕೋದು.
ಲೆಮನ್ ಟೀನಲ್ಲಿ ಹಾಕಿ ಕುಡಿಯೋದು ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಇನ್ಫ್ಯಾಕ್ಟ್ ಇದನ್ನ ಮುಟ್ಟಿದ್ರೆ ಸಾಕು ಫ್ರೆಂಡ್ಸ್, ಲೈಕ್ ಒಂಥರ ಘಮ ಘಮ ಅನ್ನುತ್ತೆ ಕೈ ಅಲ್ವಾ?
ಇಲ್ಲಿ ಇದನ್ನ ಸ್ವಲ್ಪ ಹಿಂಗೆ ಕಟ್ ಮಾಡಿಬಿಟ್ಟು
ಇಲ್ಲಿ ಹಾಂ, ಅಂದರೆ ಇದು ಫುಲ್ ಒಂದು ಎಲೆ ಫುಲ್ ತಗೋಬೇಕಂತೆ ಇದು ಫುಲ್ಲು.
ಒಂದು ಒಂದು ಎಲೆ ಅಂದರೆ ಒಂದ್ಸತಿ ನೀವು ಲೆಮನ್ ಟೀ ಮಾಡಿದಾಗ ಒಂದು ಎಲೆ ಹಾಕಿ ಅಂತ ಅಷ್ಟು ಹೇಳಿರೋದು.
ಎಷ್ಟು ಚಂದ ಇದೆ ಗೊತ್ತಾ, ಘಮ ಘಮ ಅನ್ನುತ್ತೆ ನೋಡಿ
ಸುಮ್ಮನೆ ಇದನ್ನ ಹಿಂಗೆ ಹಿಂಗೆ ಮಾಡಿಬಿಟ್ಟು ಅಪ್ಪ ಲೆಮನ್ ಟೀ ಕುಡ್ದಷ್ಟೇ ಇದಾಗ್ತದೆ.
ಅಲ್ಲ, ತೋರ್ಸ್ ನಂಗೆ. ಏನೇ ಒಳ್ಳೆ ನಶೆ ಥರ ಇದೆಯಲ್ಲ ಅಲ್ವಾ ಅಕ್ಕ? ನಿಜವಾಗ್ಲೂ ಒಂಥರ ತಲೆ ಝುಯಿಂಗ್ ಅನ್ನುತ್ತೆ ಕಣೆ ಅಕ್ಕ ಅಲ್ವಾ? ನಾನು ಇಷ್ಟು ಕಿತ್ಬಿಟ್ಟೆ ನೋಡು, ವೇಸ್ಟ್ ಮಾಡಿ.
ವೇಸ್ಟ್ ಮಾಡ್ಬೇಡ, ಹಾಕು ಇದ್ರೊಳಗೆ ಲೆಮನ್ ಟೀಲಿ.
ಮಗು ನಿನ್ ಕೈ ತೊಳೆದಿದ್ದ ಪಾಪ, ಯಾಕುಂಟಿ ಇಲ್ಲ ಹಂಗೆ ಹಾಕ್ತೀಯ.
ಅದನ್ನ ಹಾಕಿ ನೀನು ತೊಳೆದ್ಬಿಟ್ಟೆ ಹಾಕ್ಬೇಕಾಗಿರೋದು ಅದನ್ನ.
ಫ್ರೆಂಡ್ಸ್ ಸಕ್ಕತ್ತಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ. If in ಕೇಸ್ ನೀವು ಈ ಥರ ಟೀನ ಕುಡಿಯಲ್ಲ ಅಂತಂದ್ರೆ ಲೆಮನ್ ಟೀಯಲ್ಲಿ ಇದನ್ನ ಹಾಕೊಡಿ ಫ್ರೆಂಡ್ಸ್.
ಇದು ತಗೋಬೇಕದು.
ಈ ಗಿಡ ಅಂದ್ರೆ ಈ ಒಂದು ಎಲೆನ, ಅಂದ್ರೆ ಟೀ ಅಂದ್ರೆ ನೀವು ಕಿತ್ತಬೇಕಾದ್ರೆಲ್ಲ ಫುಲ್ ಒಂದು ಎಲೆ ಫುಲ್ ಕಿತ್ತಬೇಕಂತೆ, ಇಷ್ಟಿಷ್ಟೆಲ್ಲ ಕೇಳಂಗಿಲ್ಲ.
ಇದು
ಕಿತ್ಕೊಂಡು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಅವ್ರಿಗೆ ಕೇಳಿದೆ, ಆರೋಗ್ಯ ಹೆಲ್ದಿ ಅಲ್ವಾ, ಸುಮ್ಮನೆ ಆಮೇಲೆ ಎಲ್ ಎಲ್ಲಿಗೋ ತಿರುಗಿ ಆಮೇಲೆ ಅಂತ. ಇಲ್ಲ ಇಲ್ಲ ಅದು ಏನೂ ಇಲ್ಲ, ಒಳಗೆ ಹೆಲ್ದಿ ಪ್ಲಾಂಟ್ ಇದು ಅಂತ ಹೇಳಿದ್ದಾರೆ.
ಟೀನಲ್ಲೂ ಹಾಕ್ಬೋದು, ಲೆಮನ್ ಟೀ ಅಂತಾನೆ ಅಲ್ಲ, ನಾರ್ಮಲ್ ಟೀನಲ್ಲೂ ಹಾಕ್ಬೋದು.
ನಾರ್ಮಲ್ ಟೀಲು ಬೇಕಾದ್ರೆ ಹಾಕ್ಬೋದು, ಘಮ ಘಮ ಅನ್ನುತ್ತೆ ಟೀ. ಬೇಸಿಗೆ ನಾವು ಏನಂತೀವಿ, ಏನಾಗ್ತೀವಿ, ಏಲಕ್ಕಿ ಹಾಕ್ತೀವಿ, ಶುಂಠಿ ಹಾಕ್ತೀವಿ ಎಲ್ಲ, ಇದನ್ನು ಹಾಕಿ ಸಖತ್ತಾಗಿರುತ್ತೆ.
ಹೆಲ್ದಿ ಕೂಡ ಅದು, ವೆಯ್ಟ್ ಲಾಸ್ಗೆಲ್ಲ ಒಳ್ಳೇದು.
ವೆಯ್ಟ್ ಲಾಸ್ ಒಳ್ಳೇದಾ? ಬನ್ನಿ ಫ್ರೆಂಡ್ಸ್, ಫಾಲೋ ಮಾಡಿ ಬನ್ನಿ.
ಹ್ಮ್
ಒಂದು ಕ್ವಶನ್ ತುಂಬಾ ರಿಪೀಟೆಡ್ ಆಗಿ ಬರ್ತಾ ಇದ್ದು, ತುಂಬಾ ಟೈಮ್ ಇಂದ ಬರ್ತಾ ಇದ್ವಿ ಇನ್ಫ್ಯಾಕ್ಟ್. ಅದೇನಪ್ಪಾ ಅಂದ್ರೆ ನಾವು ಮನೆ ಯಾವಾಗ renovation ಮಾಡಿಸ್ತೀವಿ ಅಂತ. ಸೊ ಮನೆ ಅಂದ ತಕ್ಷಣ ನಮ್ಮ ಮನೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಮನೆ, ನಮ್ಮ ಅತ್ತೆ ಮನೆ, ನಮ್ಮ ಮನೆ ಅಂತಾನೆ ಹೇಳ್ಬೋದು. Because ನಾನು ಹೇಳ್ತೀನಲ್ಲ, ನಮ್ಮ ಅತ್ತೆ ಈ ಕಡೆ ಇದ್ರೆ ನಾನು ಈ ಕಡೆ ಇದ್ದೀನಿ ಅಂತ. Because like one B H K ಎಲ್ಲರೂ ಇರೋಕೆ ಆಗಲ್ಲ, ಮತ್ತೆ ಮಗು ಓಡಾಡೋಕೆಲ್ಲ ಆಗಲ್ಲ ಅನ್ಕೊಂಡು ಈ ತರ ಡಿವೈಡ್ ಮಾಡಿರೋದು. ಅಂಡ್ ನಮ್ದು ಬಂದು ಸ್ವಂತ ಮನೆ ಫ್ರೆಂಡ್ಸ್, ನಾವಿರೋ ನಾವೇನ್ ಇದೀವಲ್ಲ ಬಿಲ್ಡಿಂಗ್, ಅದು ನಮ್ದು ಸ್ವಂತ ಮನೆ. ಈ ಒಂದು ಒನ್ ಬಿ ಎಚ್ ಕೆ ಆದ್ರೂ ಅಲ್ಲ, ಸ್ವಂತ ಮನೆನೇ. ಸೊ ನಮ್ಮ ಬಿಲ್ಡಿಂಗ್ ಅಲ್ಲಿ ಎಷ್ಟು ನಾಲ್ಕು ಮನೆ ಇದಾವೆ, ಓಕೆನಾ? ಸೊ ನಾವಿರೋದು ಒಂದ್ ಮನೆ ಅಂಡ್ ಮೇಲ್ಗಡೆ ಮೂರ್ ಮನೆ. ಸೊ ಲಾಸ್ಟ್ ಟಾಪ್ ಮನೆ, ಮೂರನೇ ಮನೆ ಬಂದು ಶೆಡ್ ಮನೆ ಅದು. ಮಿಕ್ಕಿದ ಎರಡು ಮನೆ ಮಾಮೂಲಿ ಮೋಲ್ಡ್ ಮನೆ ತರಾನೇ. ಅಂಡ್ ನಮ್ಮ ಅತ್ತೆಯವ್ರದ್ದು ಹಾಗೇನೆ, ನಮ್ದು ಹಾಗೇನೆ. ಸೊ ನಮ್ಮ ಅತ್ತೆಯವ್ರದ್ದು ನಮ್ದೆಲ್ಲ ಪಕ್ಕ ಪಕ್ಕನೇ ಇದೆ. ಅಂಡ್ ನೀವು ಕೇಳ್ತೀರ ಏನಪ್ಪಾ ಅಂತಂದ್ರೆ, ನೀವು ಈ ತರ ಲೈಕ್ ಮಾಡೋ ಬದ್ಲಿ, ಈ ತರ ಇರೋ ಬದ್ಲಿ renovation ಮಾಡಿ ಡೂಪ್ಲೆಕ್ಸ್ ಮಾಡ್ಬೋದಲ್ವಾ, ಮೇಲ್ಗಡೆ ಬಾಡಿಗೆ ಕೊಡ್ಬೋದಲ್ವಾ, ಒಟ್ಟಿಗೆ ಇರಂಗೂ ಆಗುತ್ತೆ, ಮನೆನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಕೆಲವೊಬ್ರು ಕಾಮೆಂಟ್ ಮಾಡಿದ್ರಿ. ಸೊ ಇದಕ್ಕೆ ನಾನು ಆಲ್ರೆಡಿ ತುಂಬಾ ಸತಿ ಇದನ್ನ ರಿಪ್ಲೈ ಮಾಡಿದೀನಿ, ಅಂದ್ರೆ ಕಾಮೆಂಟ್ ಎಲ್ಲ ರಿಪ್ಲೈ ಮಾಡಿದ್ರೆ ಈ ತರ ಯಾವತ್ತೂ ವಿಡಿಯೋ ಮಾಡಿಲ್ಲ. ಹೊಸ ಮನೆನ ಕಟ್ಸ್ಬೋದು, ಬಟ್ ಇರೋ ಮನೇನ ನೀವು ಒಡೆದಾಕ್ಬಿಟ್ಟು ರೆನೋವೇಟ್ ಮಾಡಿ ಅಥವಾ ಇದ್ದಂಗೆ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಇದು ಮಾಡಿ ಅಂತ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಫಸ್ಟ್ ಏನ್ತಕ್ಕೆ ಅಂತಂದ್ರೆ, ಏನೇ
ಈ ಕಡೆ ಬಾರೆ.
ಒಂದೇ ಆ್ಯಂಗಲಲ್ಲಿ ನಿಂತಿರ್ತಾಳೆ.
ಹಾ ಸೊ ಫಸ್ಟ್ ರೀಸನ್ ಏನಪ್ಪಾ ಅಂತ ಅಂದ್ರೆ ಫ್ರೆಂಡ್ಸ್, ನಾವ್ ಏನ್ ಮನೇಲಿ ಇದೀವಲ್ಲ ಅದು ಬಂದು ಡಿವೈಡ್ ಆಗಿದೆ. ಲೈಕ್ ನಮ್ಮ ಮಾವಂಗೆ ಮತ್ತೆ ನಮ್ಮ ಅಂಕ ನಮ್ಮ ಮಾವ ಇನ್ನೊಬ್ರು ಮಾವ ಇದಾರಲ್ಲ ಅವರು ಮತ್ತೆ ಇನ್ನೊಬ್ರು ಅಂದ್ರೆ ಚಿಕ್ಕ ಮಾವ, ಅಂದ್ರೆ ಮೂರ್ ಜನ ಅಣ್ತಮ್ದಿರ್ಗೆ, ನಮ್ಮ ಮಾವ ಮತ್ತೆ ಅವ್ರ ಅಣ್ತಮ್ದಿರ್ಗೆ ಡಿವೈಡ್ ಆಗಿರೋ ಮನೆ ಅದು, ಸರಿನಾ?
ಚಿಕ್ಕ ಮಾವು.
ಡಿವೈಡ್ ಆಗಿ ಸೈಟ್ ಡಿವೈಡ್ ಮಾಡಿ ಅವ್ರವ್ರ ಮನೆನ ಕಟ್ಸಿದ್ದಾರೆ. ಅಂಡ್ ನಾವು ಒಂದು ಮನೆ ಒಂಚೂರಾದ್ರೂ ಅದನ್ನ renovation ಮಾಡಕ್ಕೆ ಎಲ್ಲ ಹೋದ್ರೆ ಅಲ್ಲ ಬೇರೆ ಮನೆಗೆ ಏಟಾಗುತ್ತೆ. ಅಂದ್ರೆ ಇವಾಗ ನಾವ್ ಓಕೆ ಇದನ್ನ ಲೈಕ್ ಕಿತ್ತಾಕ್ಬಿಟ್ಟು ನಾವು ಅದನ್ನ ಡೂಪ್ಲೆಕ್ಸ್ ಮಾಡ್ತೀವಿ ಅಥವಾ ಏನಾದ್ರು ಈ ತರ ಈ ತರ ಮೇಜರ್ ಆಗಿ ಮಾಡಕ್ ಹೋದ್ರೆ ಲಿಟ್ರಲಿ ಮುಂದೆ ಇರೋದು ಅದ್ ಮತ್ತೆ ಹಿಂದೆ ಇರೋ ಗೋಡೆನೆ ಬಿದ್ದೋಗುತ್ತೆ. ಸೊ ಆ ತರ ನಾವೇನಾದ್ರೂ ಮನೆ ಕಟ್ಸ್ಬೇಕು ಅಂತ ಅಂದ್ರೆ ನಮ್ ಮೂರ್ ಜನ ಮಾವಂದಿರು ಅಂತಂದ್ರೆ ಅರುಣ್ ಅವ್ರ ದೊಡ್ಡಪ್ಪದಿರು ಚಿಕ್ಕಪ್ಪದಿರೆಲ್ಲ ಏನಿದ್ರಲ್ಲ ಅವರೆಲ್ಲ ಒಪ್ಕೊಂಡು ಇದ್ರೆ ಮಾತ್ರ ಆತರ ಮಾಡ್ಬೋದು. ಇಲ್ಲಾಂದ್ರೆ ನಾವ್ ಒಬ್ರು ಸಿಂಗಲ್ ನಾವ್ ಈ ತರ ಮಾಡ್ಕೋತೀವಿ ಅಂತಂದ್ರೆ ಅದಾಗಲ್ಲ. ಸೊ ಅದಕ್ಕೋಸ್ಕರ ಮನೇನ renovation ಮಾಡ್ಸಕ್ ಆಗಲ್ಲ ಫ್ರೆಂಡ್ಸ್. ಅಂಡ್ renovation ಅಂದ ತಕ್ಷಣ ಸುಮ್ ಸುಮ್ನೆ ಓಕೆ ಇವತ್ತು ಒಪ್ಕೊಂಡು ನಾಳೆನೆ ಕಟ್ಟಕ್ಕೂ ಆಗಲ್ಲ, because financial status ನೋಡ್ಬೇಕು, ನಮ್ ನಮ್ಗೆ ಅಂತ ಕಮಿಟ್ಮೆಂಟ್ ಇರುತ್ತೆ, ಎಲ್ಲ ಹಲವಾರು ರೀಸನ್ಸ್ಗಳಿರುತ್ತೆ. Because ಇದು ಮೂರ್ ಫ್ಯಾಮಿಲಿ ಸೇರುವಂತ ಮನೆ ಇದು. ಒಬ್ಬರಿಗೆ ಓಕೆ ಅಂತಂದ್ರೆ ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಅಥವಾ ಇನ್ನೊಬ್ರಿಗೆ ಸ್ವಲ್ಪ ಟೈಮ್ ಬೇಕು, ಅಥವಾ ಇನ್ನೊಬ್ರು ಬಂದು ನಾವ್ ಇರೋ ಮನೆ ನಮ್ಗೆ ಸಾಕು, ನಾವ್ ಇದ್ರಲ್ಲೇ ನೆಮ್ಮದಿಯಾಗಿದ್ದೀವಿ, ಖುಷಿಯಾಗಿದ್ದೀವಿ, ಈ ತರ ಮೈಂಡ್ ಸೆಟ್ ಇರುತ್ತೆ ಅಲ್ವಾ. ಸೊ ಏನು ಮಾಡೋಕ್ಕಾಗಲ್ಲ, ಮೂರ್ ಜನ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಖುಷಿಯಿಂದ ಯಾವಾಗ ಒಪ್ಕೋತಾರೆ ಅವಾಗಲೇ ಇದನ್ನ ಆಗೋದು. ನಮಗೆ ಸದ್ಯಕ್ಕೆ ಈ ತರ ಆತ್ರ ಅಥವಾ ಇಲ್ಲ ಇವಾಗ್ಲೇ ಮಾಡ್ಬೇಕು ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಲಿಟ್ರಲಿ ಆದ್ರೂ ಓಕೆನೆ, ಆದ್ರೂ ಆಗಿಲ್ಲ ಅಂದ್ರೂ ಓಕೆನೆ, ಅಷ್ಟೇನೆ ಹೇಳ್ಬಲ್ಲೆ. ಸೊ ಇದೇ ಮೇನ್ ರೀಸನು ಯಾಕೆ ನಮ್ಮ ಮನೆ ನಾವು renovation ಮಾಡಕ್ ಆಗಲ್ಲ, because ಮೂರ್ ಜನ ಸೇರಿ ಆ ಒಂದು ಬಿಲ್ಡಿಂಗ್ ಎತ್ತಿರೋದು. ಅಂಡ್ ಒಂದು ಬಿಲ್ಡಿಂಗ್ಗೆ ಏನಾದ್ರು ಮಾಡಿದ್ರೆ ಹಿಂದೆ ಇರೋ ಬಿಲ್ಡಿಂಗು ಮತ್ತೆ ನಮ್ ನೆಕ್ಸ್ಟ್ ಬಿಲ್ಡಿಂಗ್ ಅಂದ್ರೆ ನಮ್ ದೊಡ್ಡಪ್ಪ ಆಂಟಿ ಅಂಕಲ್ ಇದ್ರಲ್ಲ, ಸೊ ಅವ್ರ ಬಿಲ್ಡಿಂಗು ಇಬ್ರಿಗೂ ಏಟಾಗುತ್ತೆ, ಅಂದ್ರೆ ಇಬ್ರು ಬಿಲ್ಡಿಂಗಿಗೂ ಏಟಾಗುತ್ತೆ. ಅದಕ್ಕೋಸ್ಕರನೇ ನಾವು ಮನೇನ renovation ಮಾಡ್ತಾ ಇಲ್ಲ. ಅಂಡ್ ಯಾವಾಗ ಮಾಡಿಸ್ತೀವಿ ಅಂತಂದ್ರೆ ಟೈಮ್ ಬಂದಾಗ ಮಾಡಿಸ್ತೀವಿ, ಎಲ್ರೂ ಒಪ್ಪಿಗೆ ಇದ್ದಾಗ ಮಾಡಿಸ್ತೀವಿ, ದುಡ್ಡು ಬಂದಾಗ ಮಾಡಿಸ್ತೀವಿ, ಪರ್ಮಿಷನ್ ಇದ್ದಾಗ ಮಾಡಿಸ್ತೀವಿ. ಓಕೆನಾ? I really hope ನಿಮ್ಗೆ ಕ್ವಶನ್ಗೆ ಆನ್ಸರ್ ಸಿಕ್ಕಿರುತ್ತೆ ಅಂತ. ಅಂಡ್ ಇದು ಕೂಡ ಇದೆ, ನೀವು ಎಲ್ಲ ನಿಮ್ಮ ಮನೆ ಬಾಡಿಗೆ ಕೊಟ್ಟು ನೀವು ಇನ್ನೊಂದು ಬೇರೆ ಮನೆಗೆ ಹೋಗ್ಬೋದು, ಲೀಸ್ಗೆ ಹೋಗ್ಬೋದು, ಅಥವಾ ಸ್ವಂತ ಮನೆ ತಗೋಬೋದು, ಎಲ್ಲಾನು ಇದೆ ಫ್ರೆಂಡ್ಸ್. ಎಲ್ಲಾನು ಮನೆ ವಿಷಯ ಅಂತ ಬಂದ್ರೆ ಹೇಳ್ತಾರಲ್ಲ, ಒಂದು ಮದ್ವೆ ಮಾಡ್ಬೋದು ಬಟ್ ಮನೆ ಕಟ್ಟೋದು ಅಷ್ಟು ಸುಲಭ ಅಲ್ಲ ಅಂತ. ಆಕ್ಚುಲಿ ಹಂಗಿಲ್ಲ, ಹೇಳಕ್ಕೆ ಮತ್ತೆ ಯೋಚನೆ ಮಾಡಕ್ಕೆ ತುಂಬಾ ಸುಲಭ, ತುಂಬಾ ಈಸಿ ಅನ್ಸುತ್ತೆ. ಬಟ್ ನಾವು ಲೈಕ್ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಸದ್ಯಕ್ಕೆ ಆ ಥರ ಏನೂ ಪ್ಲಾನ್ಸ್ ಇಲ್ಲ, ಮುಂದೆ ನೋಡೋಣ, ಆದ್ರೆ ಓಕೆ ಆ ಥರ. ಆ್ಯಂಡ್ ಸ್ಟಾರ್ಟಿಂಗ್ ನಾವು ಹಂಗೇನೆ ಹುಡುಕಿದ್ದು, ನಮಗೆ ಲೈಕ್ ಎಲ್ಲ ಮನೆಯೂ ಬಾಡಿಗೆ ಕೊಟ್ಟು ಲೀಸ್ ದುಡ್ಡಷ್ಟು ಜಮಾ ಮಾಡಿ ಅಲ್ಲಿ ಹೋಗೋಣ, ಬೇರೆ ಮನೆಗೆ ಹೋಗೋಣ, ಸ್ವಲ್ಪ ಸ್ಪೇಷಿಯಸ್ ಆಗಿರೋ ಮನೆ, ಎಲ್ಲರೂ ಒಟ್ಟಿಗೆ ಇರೋ ಒಂದು ಮನೆಗೆ ಹೋಗೋಣ ಅಂತಾನೆ ಅನ್ಕೊಂಡಿದ್ದು. ಅಂಡ್ ಮುಂಚೆ ಹಾಗೇನೆ ಇದ್ವಿ. ನೀವು ನನ್ನ ಹಳೇ ಸಬ್ಸ್ಕ್ರೈಬರ್ಸ್ ಇದ್ರೆ, ನನ್ನ ಫಸ್ಟಿಂದ ಫಾಲೋ ಮಾಡ್ತಾ ಇದ್ರೆ, ನಾನು ಮದ್ವೆ ಆಗೋ ಹೊಸದಾಗಿ ಹೋಗಿದ್ನಲ್ಲ, ಅದು ಒಂದು ಡೂಪ್ಲೆಕ್ಸ್ ನಲ್ಲಿ ಇದ್ವಿ, ಎಲ್ಲರೂ ಒಟ್ಟಿಗೆ ಇದ್ವಿ, ಮೇಲೆ ಕೆಳಗೇನೆ. ಸೊ ಬಟ್ ಏನಪ್ಪಾ ಅಂದ್ರೆ ಆ ಮನೆನ ಒಡೆದಾಕ್ಬಿಟ್ಟು ಒಂದು ಪಿ ಜಿ ಮಾಡಿದ್ದಾರೆ. ಆಮೇಲೆ ಮನೆ ಖಾಲಿ ಮಾಡೋ ಟೈಮಲ್ಲಿ ತುಂಬಾ ಹುಡುಕಿದ್ವಿ ಫ್ರೆಂಡ್ಸ್. ನಮಗೇನಪ್ಪಾ ಅಂದ್ರೆ ನಮ್ಮ ಏರಿಯಾ ಕಡೆನೇ ಮನೆ ಬೇಕು, because ನಮ್ಮ ಅತ್ತೆ ಸಾರಿ ನಮ್ಮ ಮಾವ ಎಲ್ಲ ಬೆಳೆದಿರೋದು ಹುಟ್ಟಿರೋದೆಲ್ಲ ಇಲ್ಲೇನೆ. ಸೊ ಅವ್ರಿಗೆ ಬೇರೆ ಏರಿಯಾದಲ್ಲಿ ಹೋಗೋಕೆ ಇಷ್ಟ ಇಲ್ಲ. ಆಮೇಲೆ ಸೆಕೆಂಡ್ ರೀಸನ್ ಬಂದು ಮೋಟರ್ ಹಾಕಬೇಕು, ನೀರಿಂದೆಲ್ಲ ಏನೇನೋ ಸಮಸ್ಯೆಗಳು ಇರ್ತವೆ, ಎಲ್ಲ ನೋಡ್ಕೋಬೇಕು. ಸೊ ಅದು ಓನರ್ ಇದ್ರೇನೆ ಒಂದು ಸ್ವಲ್ಪ ಸೇಫು ಹಾಗೂ ಗೊತ್ತಾಗುತ್ತೆ ಅಂತ ಅನ್ಕೊಂಡು ನಮಗೆ ಬೇರೆ ಏರಿಯಾದಲ್ಲಿ ಹೋಗೋಕೆ ಇಷ್ಟ ಇರಲಿಲ್ಲ. ಸಿಗೋ ಮನೆ ಸರಿ ಪರವಾಗಿಲ್ಲ ಹೋಗೋಣ, ಸ್ವಲ್ಪ ಹತ್ರದಲ್ಲೇ ಸಿಕ್ತು ಅಂತ ಅಂದ್ರೂ ನೀರಿನ ಪ್ರಾಬ್ಲಮ್ಮು, ಇಲ್ಲ ಅಂತಂದ್ರೆ ಮೇಲ್ಗಡೆ ಟಾಪಲ್ಲಿ ಇದೆ three three B H K, ಅದಕ್ಕೆ ಲಿಫ್ಟ್ ಇಲ್ಲ, ಅದು ಇದೆಲ್ಲ ತುಂಬಾ ಪ್ರಾಬ್ಲಮ್ಸ್ ಇರ್ತಾ ಇತ್ತು. ಅದಕ್ಕೋಸ್ಕರನೇ ಅರ್ಜೆಂಟಿಗೆ ಇವಾಗ ಅವ್ರ ಮನೆ ಖಾಲಿ ಮಾಡುವಂತಾನು ಅಂದ್ರಲ್ಲ, ಆಯ್ತು ಅನ್ಕೊಂಡು ಎಷ್ಟೇ ಆಗ್ಲಿ ಸ್ವಂತ ಮನೆ ಸ್ವಂತ ಮನೆನೇ, ಆ ಮನೆ ಇರೋ ಖುಷಿ ನಮ್ ಎಷ್ಟೇ ದೊಡ್ಡ ಮನೆ ಬಾಡಿಗೆ ಮನೆಗೆ ಹೋದ್ರು ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಸ್ವಂತ ಮನೆಗೆ ಫ್ರೆಂಡ್ಸ್ ಶಿಫ್ಟ್ ಆಗಿದ್ದು. ಆ್ಯಂಡ್ ಹಲವಾರು ಸತಿ ಹೇಳಿದೀನಿ ಇದನ್ನ, ಬಟ್ renovation ಬಗ್ಗೆ ಹೇಳಿರ್ಲಿಲ್ಲ. ಅದಕ್ಕೆ ಫ್ರೆಂಡ್ಸ್ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡಿದ್ದೀನಿ. I hope ನಿಮಗೆ ಈ ಒಂದು ಕ್ವಶನ್ಗೆ ಆನ್ಸರ್ ಸಿಕ್ಕಿರುತ್ತೆ ಅಂತ. ಸೊ ಎಸ್ ಸೊ ಫ್ರೆಂಡ್ಸ್, ಇವಾಗ ನಾನು ಅರುಣ್ ಅವ್ರಿಗೆ ಲೆಮನ್ ಟೀನ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಾಮೂಲಿ ಫ್ರೆಂಡ್ಸ್, ಸ್ವಲ್ಪ ನೀರಿಗೆ ಎಲ್ಲ ಒಂದು ಸ್ವಲ್ಪ ಲೈಟಾಗಿ ಟೀ ಪುಡಿ ಹಾಕಿ, ಜಾಸ್ತಿ ಹಾಕಬೇಡಿ. ಒಂದು ಒಬ್ರಿಗೆ ಒಂದು ಇಷ್ಟು ಟೀ ಪುಡಿ ಆದರೆ ಸಾಕು, ಅದೇ ಬೇಜಾನು. ಆ್ಯಂಡ್ ಅದಾದಮೇಲೆ ಸಕ್ಕರೆನ ಹಾಕಿ, ಸೊ ಫುಲ್ ಲೆಮನ್ ಟೀ ಅದಾದ್ಮೇಲೆ ನಾವು ಗ್ಯಾಸ್ ಆಫ್ ಹಾಕಿ ಮಾಡ್ತೀವಲ್ಲ, ಅವಾಗ ನಾವು ನಿಂಬೆಹಣ್ಣ ಹಾಕೋಬೇಕು. ಫಸ್ಟೇ ನಿಂಬೆಹಣ್ಣ ಯಾವತ್ತೂ ಯೂಸ್ ಮಾಡಬಾರ್ದು. ಆ್ಯಂಡ್ ಇದು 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 ಒಂದು ಲೆಮನ್ ಗ್ರಾಸ್ ಅಂತ ಕರೀತಾರೆ. ಸೊ ಈ ಒಂದು ಗಿಡ ಅಕ್ಕ ತಂದಿದ್ದು, ಅರುಣ್ಗೋಸ್ಕರ ಇಂಪಾರ್ಟೆಂಟ್ ಆಗಿ ತಂದಿದ್ದು, because lemon tea ಕುಡಿತಾರಲ್ಲ ಅಂತ. ಸೊ ಫಸ್ಟ್ ಟೈಮ್ ಇದನ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ತಂದಾಗ ಅವ್ರು ಏನು ಹೇಳಿದ್ರು ಅಂದ್ರೆ, ಲೈಕ್ ಇದೊಂದು ಫುಲ್ ಒಂದು ಪೆಟಲ್, ಒಂದು ಲೀಫ್ ಏನಿದೆಯಲ್ಲ ಫುಲ್ ಹಾಕಿ, ಅರ್ಧ ಏನು ಹಾಕಕ್ ಹೋಗ್ಬೇಡಿ, because taste ತುಂಬಾನೇ ಚೆನ್ನಾಗಿ ಬರುತ್ತೆ, ಆಗ ಒಂಥರ ಘಮ ಘಮ ಅನ್ನುತ್ತೆ ಅಂತ. ಸೊ ಅದಕ್ಕೆ ನಾನು ಫುಲ್ ಹಾಕಕ್ ಹೋಗಲ್ಲ, because ಅವ್ರು ಒಬ್ಬರೇ ಅಲ್ವಾ ಅಂತ ಅರ್ಧನೇ ಹಾಕ್ತಾ ಇದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ನೀಟಾಗಿ ಫ್ರೆಂಡ್ಸ್, ಫಸ್ಟ್ ಇದನ್ನ ನೀಟಾಗಿ ನಾನು ವಾಶ್ ಮಾಡ್ಕೊಂಡಿದ್ದೀನಿ ನೀರಲ್ಲಿ. ಆ್ಯಂಡ್ ಇವಾಗಲ್ಲ ನೋಡಿ, ಒಂದಿಷ್ಟು ಒಂದು ಅರ್ಧ ಲೈಕ್ ಲೀಫ್ನ ಹಾಂ
ಮತ್ತು ಅದನ್ನೇ ಕಟ್ ಮಾಡಿದೆ, ಮತ್ತು ಪೂರ್ತಿನ ಕಟ್ ಮಾಡಿದೆ. ಕಟ್ ಮಾಡ್ಬೇಕಾದ್ರೆ ಅರ್ಧ ಕಟ್ ಮಾಡ್ಬೇಕಾಯ್ತಾನೆ?
ಮತ್ತೆ ಪೂರ್ತಿ ಹಾಕ್ಲಾ? ಅದು ಅರ್ಧ ಕಟ್ ಮಾಡಬಾರ್ದು, ಕಟ್ ಮಾಡಬಾರ್ದಂತೆ ಅವರೇ ಹೇಳಿದ್ರು, ಗಿಡದವರೇ, ಒಂದು ಫುಲ್ ಕಟ್ ಮಾಡಿ ಅರ್ಧ ಕಟ್ ಮಾಡಿ ಅಂತ.
ಯಾರು ಹೇಳಿದ್ದು? ಸರಿ, ಹಾಕೋಗು.
ಸೊ ಇವಾಗ ಈ ಒಂದು ಫುಲ್ ಪೆಟ್ ಲೀಫ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಗೈಸ್, ಸೊ ಈ ಒಂದು ಲೆಮನ್ ಟೀ ಸಖತ್ತಾಗಿ ಬಂದಿದ್ದು, ಬಟ್ ಆ ಕ್ಲಿಪ್ಪಿಂಗ್ಸ್ನ ತಗೊಳ್ಳೋದು ಮರ್ತ್ಬಿಟ್ಟೆ ನಾನು. ಎನಿವೇಸ್, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಈ ಒಂದು ವ್ಲಾಗ್ ಒಂದು ಸ್ವಲ್ಪ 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 ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?